ಇವಾಗ ನೀವು ನೋಡ್ತಿರೋ ತರ ಇದಕ್ಕೆ ಯಾವುದೇ ತರ ವೈಬ್ರೇಷನ್ ಇಲ್ಲ. ಸೊ ಲೇಡೀಸ್ ಕೂಡ ಆರಾಮಾಗಿ ಯೂಸ್ ಮಾಡ್ಕೋಬಹುದು. ಇದಕ್ಕೆ 7 HP engine ಕೊಟ್ಟಿದೀವಿ, ಮತ್ತೆ ಫಾರ್ವರ್ಡ್ ಮತ್ತೆ ರಿವರ್ಸ್ ಗೇರ್ ಇದೆ ಇದಕ್ಕೆ. ಇವಾಗ 1 ಲೀಟರ್ ಪೆಟ್ರೋಲ್ ಹಾಕಿದ್ರೆ ನೀವು 1ರಿಂದ 1.5 ಗಂಟೆ ಅಷ್ಟು ಕೆಲಸ ಮಾಡಬಹುದು ಇದರಲ್ಲಿ. ನೀವು ನೋಡಬಹುದು, ಆಕ್ಚುಲಿ ಬೇರೆ ಯಾವುದೇ ಪವರ್ ವೀಡರ್ ಅಲ್ಲಿ ಡ್ರೈ ಲ್ಯಾಂಡ್ ಅಲ್ಲಿ ಈ ತರ ಮತ್ತೆ ಮಾಡಕ್ ಆಗೋದಿಲ್ಲ. 10,000 ಇದಕ್ಕೆ ನಾವು ಡಿಸ್ಕೌಂಟ್ ಕೊಡ್ತಾ ಇದೀವಿ. ನಮಸ್ಕಾರ, ನಾನು ಮಾಡರ್ನ್ ಡೈರಿ ಮೆಷಿನ್ಸ್ ಇಂದ ಮಾತಾಡ್ತಿರೋದು. ನನ್ನ ಹೆಸರು ರಶ್ಮಿ ಅಂತ. ಸೊ ಇವತ್ತೊಂದು ಪವರ್ ವೀಡರ್ ಬಗ್ಗೆ ಮಾತಾಡ್ತೀನಿ ನಾನು. ಇದು ಹೊಸದಾಗಿ ಲಾಂಚ್ ಆಗಿರೋದು. ಇದ್ರ ಹೆಸರು Kaveri power weeder ಅಂತ. ಈ ಮೆಷಿನ್ ಸ್ಪೆಷಾಲಿಟಿ ಏನು ಅಂತ ಹೇಳಿದ್ರೆ, ಆಕ್ಚುಲಿ ಬೇರೆ ಕಡೆ ಎಲ್ಲ ನೀವು ಕಂಪೇರ್ ಮಾಡಿದ್ರೆ ಚೈನೀಸ್ ಟೆಕ್ನಾಲಜಿನ ಯೂಸ್ ಮಾಡಿರ್ತಾರೆ. ಬಟ್ ನಮ್ಮ ಕಂಪ್ನಿಯಲ್ಲಿ ನಾವು ಜಾಪನೀಸ್ ಟೆಕ್ನಾಲಜಿನ ಯೂಸ್ ಮಾಡಿದೀವಿ. ಸೊ ಸ್ಪೆಷಾಲಿಟಿ ಏನಿದೆ ಅಂತಂದ್ರೆ, ಇಲ್ಲಿ ನೀವು ನೋಡ್ತಾ ಇದ್ದೀರಲ್ಲ, ಇಲ್ಲಿ ಅಡ್ಜಸ್ಟೇಬಲ್ ಇದೆ ಇದು. ಸೊ ಇದು ಅಡ್ಜಸ್ಟೇಬಲ್ ಇರೋದ್ರಿಂದ ಲೇಡೀಸ್ ಕೂಡ ಯೂಸ್ ಮಾಡ್ಕೋಬಹುದು, ಮತ್ತೆ ಸ್ವಲ್ಪ ಓಲ್ಡ್ ಏಜ್ ಅವ್ರು ಕೂಡ ಯೂಸ್ ಮಾಡ್ಕೋಬಹುದು. ಮತ್ತೆ ಡೀಸೆಲ್ ವರ್ಕ್ ಆಗೋದಿಲ್ಲ, ಪೆಟ್ರೋಲ್ ಅಲ್ಲಿ ವರ್ಕ್ ಆಗೋದ್ರಿಂದ ವೈಬ್ರೇಷನ್ ಕೂಡ ಇರೋದಿಲ್ಲ ಇದಕ್ಕೆ. ಸೊ ಯೂಶಲಿ ತುಂಬಾ ಜನರಿಗೆ ಅದು ಭಯ ಇರುತ್ತೆ, ಇದು ವೈಬ್ರೇಷನ್ ಆಗುತ್ತಾ ಯೂಸ್ ಮಾಡ್ಬೇಕಿದ್ರೆ ಅಂತ. ಸೊ ವೈಬ್ರೇಷನ್ ಇಲ್ಲ ಇದಕ್ಕೆ. ಆಕ್ಚುಲಿ ಬೇರೆ ಪವರ್ ವೀಡರ್ಗಳು ನೀವು ಕಂಪೇರ್ ಮಾಡಿದ್ರೆ ಬರೀ ಥಂಡಿ ಇರೋ ನೆಲದಲ್ಲಿ ಮಾತ್ರ ಚೆನ್ನಾಗಿ ವರ್ಕ್ ಆಗುತ್ತೆ. ಬಟ್ ನಮ್ಮ ಪವರ್ ವೀಡರ್ ಇದೆ ಅಲ್ಲ, ಇದು ಗಟ್ಟಿ ಇರೋ ನೆಲದಲ್ಲಿ ಕೂಡ ಕಳೆ ಚೆನ್ನಾಗಿ ತೆಗಿಯುತ್ತೆ. ಅದಕ್ಕೆ 7 HP engine ಕೊಟ್ಟಿದೀವಿ, ಮತ್ತೆ ಫಾರ್ವರ್ಡ್ ಮತ್ತೆ ರಿವರ್ಸ್ ಗೇರ್ ಇದೆ ಇದಕ್ಕೆ. ಇವಾಗ 1 ಲೀಟರ್ ಪೆಟ್ರೋಲ್ ಹಾಕಿದ್ರೆ ನೀವು 1ರಿಂದ 1.5 ಗಂಟೆ ಅಷ್ಟು ಕೆಲಸ ಮಾಡ್ಬೋದು ಇದರಲ್ಲಿ. ಮತ್ತೇನ್ ಡಿಫ್ರೆನ್ಸ್ ಅಂತ ಹೇಳಿದ್ರೆ, ಮ್ಯಾನ್ ಪವರ್ ಆಕ್ಚುಲಿ ಹೇಗಾಗುತ್ತೆ ಅಂದ್ರೆ, ನೀವು ಒಂದ್ ದಿನಕ್ಕೆ ಅಟ್ಲೀಸ್ಟ್ ಲೇಬರ್ ಚಾರ್ಜ್ 500ರಿಂದ 600 ರೂಪಾಯಿ ಕೊಡ್ತೀವಿ. ಬಟ್ ಅದೇ ಈ ಪವರ್ ವೀಡರ್ ಇದ್ರೆ ನಿಮ್ಗೆ 1 ಲೀಟರ್ ಪೆಟ್ರೋಲ್ಗೆ ನಿಮ್ಗೆ ಆಲ್ಮೋಸ್ಟ್ 1ರಿಂದ 1.5 ಗಂಟೆ ಅಷ್ಟು ಕೆಲಸ ಆಗೋದ್ರಿಂದ ಮ್ಯಾನ್ ಪವರ್ ಅಲ್ಲಿ 5ರಿಂದ 6 ಜನ ಅಟ್ಲೀಸ್ಟ್ ಮಿನಿಮಮ್ ಬೇಕು ನಿಮ್ಗೆ. ಸೊ ಜಾಸ್ತಿ ದುಡ್ಡು ನಿಮ್ಗೆ ಖರ್ಚಾಗುತ್ತೆ. ಬಟ್ ಇದಿದ್ರೆ ನಿಮ್ಗೆ 100ರಿಂದ 110 ರೂಪಾಯಿ ಪೆಟ್ರೋಲ್ಗೆ ನೀವು ಆಕ್ಚುಲಿ ಹಾಕ್ತೀರಾ 1 ಲೀಟರ್ಗೆ. ಸೊ ಇದರಲ್ಲಿ ಜಾಸ್ತಿ ಕೆಲಸ ಮಾಡ್ಬೋದು ನೀವು. ನೈಟ್ ಟೈಮಲ್ಲಿ ಕೂಡ ಇದನ್ನ ಯೂಸ್ ಮಾಡ್ಕೋಬಹುದು. ಅಂದ್ರೆ ಕತ್ಲೆ ಆದ್ಮೇಲೆ ಕೆಲಸ ಮಾಡಕ್ ಆಗಲ್ಲ ಅಂತೇನಿಲ್ಲ, ಇದಕ್ಕೆ ಲೈಟ್ ಕೊಟ್ಟಿರೋದ್ರಿಂದ ಇದು ಸಂಜೆ ಆದ್ಮೇಲೆ ಕೂಡ ನೀವು ಕೆಲಸ ಮಾಡ್ಕೋಬಹುದು ಇದರಲ್ಲಿ. ಸರ್, ಇದಕ್ಕೆ 32 ಬ್ಲೇಡ್ ಸೆಟ್ ಕೊಡ್ತೀವಿ. ಮತ್ತೆ ಇದರಲ್ಲಿ ಕಾಣಿಸ್ತಿದೆಯಲ್ಲ, ಸೈಡ್ ಡಿಸ್ಕ್ ಕೊಡ್ತೀವಿ, ಸಾಲಿಡ್ ಟೈರ್ ಬರುತ್ತೆ, ಮತ್ತೆ ಡೆಪ್ತ್ ರಾಡ್ ಕಾಣಿಸುತ್ತಲ್ಲ, ಇದು ಕೊಡ್ತೀವಿ. ಪ್ಲಸ್ ಏನು ಹೇಳಿದ್ರೆ, ಇಲ್ಲೊಂದು ಬ್ಲೇಡ್ ಕಾಣಿಸುತ್ತಲ್ಲ ನಿಮ್ಗೆ, ಇದು ಮುರಿ ಎಲ್ಲ ಮಾಡೋದಕ್ಕೆ ತುಂಬಾ ಯೂಸ್ ಆಗುತ್ತೆ. ಬೇಕು ಅಂದವರಿಗೆ ಇದನ್ನ ಪ್ರೊವೈಡ್ ಮಾಡ್ತೀವಿ ಎಕ್ಸ್ಟ್ರಾ ಇದು. ಸೊ ಇದ್ರಲ್ಲಿ ನೀವು ಕಾಣಿಸ್ತಿದೆ ಅಲ್ಲ ಇಲ್ಲಿ, ಇದು ಡೆಪ್ತ್ ರಾಡ್ ಅಂತ ಹೇಳ್ತೀವಿ. ಸೊ ಕಸ್ಟಮರ್ ರಿಕ್ವೈರ್ಮೆಂಟ್ ಪ್ರಕಾರ ಇದು ಎಷ್ಟು ಬೇಕೋ ಅಷ್ಟು ಆಳಕ್ಕೆ ಹೋಗಿ ಮಣ್ಣನ್ನ ತೆಗೆದ್ಬಿಟ್ಟು ಅಡ್ಜಸ್ಟಬಲ್ ಇರೋದ್ರಿಂದ ಈಸಿಯಾಗಿ ಒಳಗಡೆ ಹೋಗಿ ಇದು ಕಳೆಗಳೆಲ್ಲ ತೆಗಿಯಕ್ಕೆ ತುಂಬಾ ಈಸಿ ಆಗುತ್ತೆ ಇದು.
ಮೇಡಮ್, ಇದು ಯಾವ್ಯಾವ ಬೆಳೆಗೆ ಯೂಸ್ ಮಾಡ್ತಾರೆ?
ಸೊ ಇವಾಗ ತೆಂಗಿನ ಮರಗಳು ಬೆಳೆಸ್ತಾರಲ್ಲ, ತೆಂಗಿನ ಮರ ಇರೋರಿಗೆ ತುಂಬಾ ಯೂಸ್ ಆಗುತ್ತೆ ಇದು. ಅಡಕೆ ಇದ್ದವ್ರಿಗೂ, ಅಡಕೆ ಕೃಷಿ ಇದ್ದವ್ರಿಗೂ ಕೂಡ ಇದು ಯೂಸ್ ಆಗುತ್ತೆ. ಮತ್ತೆ ಶುಗರ್ ಕೇನ್ ಇರುತ್ತಲ್ಲ, ಶುಗರ್ ಕೇನ್ ಫಾರ್ಮ್ ಇದ್ದವ್ರಿಗೂ ಯೂಸ್ ಆಗುತ್ತೆ. ಪ್ಲಸ್ ಇನ್ನೊಂದೇನು ಅಂದ್ರೆ, ಏಲಕ್ಕಿ ಪೆಪ್ಪರ್ ಅದ್ರಲ್ಲೆಲ್ಲ ಬರುತ್ತಲ್ಲ, ಅಂತ ಫಾರ್ಮ್ಗೂ ಆಗುತ್ತೆ. ಮತ್ತೆ ಎಲ್ಲಾ ತರ ವೆಜಿಟೇಬಲ್ಸ್ ಫಾರ್ಮಿಂಗು ಕೂಡ ತುಂಬಾ ಯೂಸ್ ಆಗುತ್ತೆ ಇದು. ಪ್ಲಸ್ ಏನು ಹೇಳಿದ್ರೆ, ಬೇಕು ಅಂದವ್ರಿಗೆ ಇದಕ್ಕೆ ಟ್ರಾಲಿ ಕೊಡ್ತೀವಿ ನಾವು. ಮತ್ತೇನ ಹೇಳಿದ್ರೆ, HTP pump ಅಂದ್ರೆ ಸ್ಪ್ರೇಯರ್ ಇರುತ್ತಲ್ಲ, ಅಂತವರಿಗೆ ಅದನ್ನು ಕೂಡ ಕೊಡ್ತೀವಿ. ರೆಂಟ್ ಕೂಡ ಕೊಡ್ಬೋದು. ನಿಮ್ ಕೆಲಸ ಆದ್ಮೇಲೆ ಬೇಕು ಅಂದ್ರೆ ಬೇರೆಯವ್ರಿಗೆ ಕೊಟ್ಟು ಕೂಡ ನೀವು ಅರ್ನ್ ಮಾಡ್ಬೋದು. ಇಲ್ಲಿ ಇನ್ನೊಂದು ಸ್ಪೆಷಾಲಿಟಿ ಏನು ಅಂತ ಹೇಳಿದ್ರೆ, ಇದು ಈ ಬ್ಲೇಡ್ ಆಕ್ಚುಲಿ ಅಡ್ಜಸ್ಟಬಲ್ ಬ್ಲೇಡ್ ಕೊಟ್ಟಿದೀವಿ. ಸೊ ಚಿಕ್ಕ ಫಾರ್ಮ್ ಇದ್ದವರು ಇದನ್ನ ಆ ತರ ಯೂಸ್ ಮಾಡ್ಕೋಬಹುದು. ದೊಡ್ಡ ಫಾರ್ಮ್ಗೆ ಬೆಳಿತೀರಲ್ಲ, ದೊಡ್ಡ ದೊಡ್ಡ ಬೆಳೆ ಬೆಳೆದವರಿಗೆ ಇದು ಬೇಕಿದ್ರೆ ಅಡ್ಜಸ್ಟ್ ಮಾಡ್ಕೊಂಡು ದೊಡ್ಡದು ಕೂಡ ಮಾಡ್ಕೋಬಹುದು.
ವಾರಂಟಿ ಮತ್ತು ಪ್ರೈಸ್ ಯಾವ ಥರ?
ಸರ್, ಇದಕ್ಕೆ ಸರ್ವಿಸ್ ವಾರಂಟಿ ಬಂದ್ಬಿಟ್ಟು 1 ವರ್ಷ ಕೊಡ್ತಾ ಇದ್ದೀವಿ. ಮತ್ತು ಆಕ್ಚುಲಿ MRP ಬಂದ್ಬಿಟ್ಟು ಇದಕ್ಕೆ 44,800 ರೂಪಾಯಿ ಇದೆ. 10,000 ಇದಕ್ಕೆ ನಾವು ಡಿಸ್ಕೌಂಟ್ ಕೊಡ್ತಾ ಇದ್ದೀವಿ. ಸೊ ಡಿಸ್ಕೌಂಟೆಡ್ ಪ್ರೈಸ್ ಹೋದ್ಮೇಲೆ ಆಕ್ಚುಲ್ ಪ್ರೈಸ್ ಇದರದ್ದು 34,800. ಸೊ ಯಾರು 100 ಜನ ಫಸ್ಟ್ ತಗೋತಾರಲ್ಲ, ಇದು ಲಿಮಿಟೆಡ್ ಆಫರ್ ಇರೋದ್ರಿಂದ 100 ಜನರಿಗೆ ಇದು ಆಫರ್ ಸಿಗುತ್ತೆ. ಮತ್ತು ಆಕ್ಚುಲಿ ನೀವು ಬೇರೆ ಕಡೆ ಕಂಪೇರ್ ಮಾಡಿದರೆ ನೀವು 3, 3.5 HP ಎಲ್ಲ 30,000ದ ಮೇಲೆ ಇದೆ ಕರೆಂಟ್ ವ್ಯಾಲ್ಯೂ. ಇವಾಗ ಮಾರ್ಕೆಟಲ್ಲಿ ನೀವು ತಗೊಳಕ್ ಹೋದ್ರೆ 30,000ದ ಮೇಲೆ ಇದೆ. ಬಟ್ ನಾವು 7 HPಗೆನೆ 34,800ಕ್ಕೆ ಇವಾಗ ಕೊಡ್ತಾ ಇದ್ದೀವಿ.